ಹಲೋ ವೀಕ್ಷಕರೇ, ಕರ್ನಾಟಕದ ಮಹಾಜನತೆಗೆ ಸ್ವಾಗತವನ್ನು ಕೋರುತ್ತಾ, ಭಾಳ ಮುಖ್ಯವಾಗಿ ರಾಜ್ಯ ಕಂಡಂಥ ಅಪರೂಪದ ರಾಜಕಾರಣಿ ಮಾನ್ಯ ಸಿದ್ದರಾಮಯ್ಯನವರ ಬಗ್ಗೆ ನಿಮಗೆ ವಿಚಾರವನ್ನು ಹೇಳ್ಕೊತ ಹೋಗ್ತಾ ಇದ್ದೇನೆ. ಸಿದ್ದರಾಮಯ್ಯನವರು ಒಂದು ಒಬ್ಬ ಮುಖ್ಯಮಂತ್ರಿಯಾಗಿ ರಾಜ್ಯದ ಸೇವೆಯನ್ನು ಸಲ್ಲಿಸಿದ ಮಹಾನ್ ವ್ಯಕ್ತಿತ್ವ ಹೊಂದಿರತಕ್ಕಂಥ ರಾಜಕಾರಣಿ. ಇವರು ಎರಡು ಬಾರಿ ಮುಖ್ಯಮಂತ್ರಿ ಹುದ್ದೆಯನ್ನು ಅಲಂಕರಿಸಿದಂಥ ವ್ಯಕ್ತಿ. ಎರಡು ಸಾವಿರದ ಹದಿನೆಂಟು ಅವರಿಗೆ ಒದಗಿ ಬಂದ, ಎರಡು ಸಾವಿರದ ಹದಿಮೂರರಲ್ಲಿ ಅವರಿಗೆ ಒದಗಿ ಬಂದ ಪಟ್ಟ ಎರಡು ಸಾವಿರದ ಹದಿನೆಂಟರ ಮಟ್ಟ ಅವರು ಮುಖ್ಯಮಂತ್ರಿಯಾಗಿ ಐದು ವರ್ಷವನ್ನು ಪೂರೈಸಿದರು. ಸೊ ಕಾಂಗ್ರೆಸ್ ಪಕ್ಷದಲ್ಲಿ ಸುಮಾರು ಐದು ವರ್ಷ ಒಂದು ಸರ್ಕಾರವನ್ನು ನಡೆಸಿದ ಕೀರ್ತಿ ಕೂಡ ಅವರಿಗೆ ಬಂತು. ಮೂಲತಃವಾಗಿ ಸಿದ್ದರಾಮಯ್ಯನವರು ಜೆ ಡಿ ಎಸ್ ಪಕ್ಷದಲ್ಲಿದ್ದರು. ಸೊ ಅದಕ್ಕಿಂತ ಮೊದಲು ಅವರು ಜನತಾ ಪರಿವಾರದಿಂದ ಬಂದಂಥ ಒಬ್ಬ ರಾಜಕಾರಣಿ. ಸಿದ್ದರಾಮಯ್ಯನವರ ಬಗ್ಗೆ ಸಾಕಷ್ಟು ಮಂದಿ ಎಕ್ಸ್ಪ್ಲೇನ್ ಮಾಡ್ತಿರ್ತಾರೆ, ಆದರೆ ಬ್ರೀಫಾಗಿ ಆದಿದ್ದೆಲ್ಲ ಒಳ್ಳೆಯದಾಗಿದ್ದಕ್ಕೆ ಅಂತ ಒಂದು ವಿಚಾರವನ್ನು ನಿಮ್ಮೆದುರಿಗೆ ಪ್ರಸ್ತಾಪ ಪಡಿಸ್ತಾ ಇದ್ದೇನೆ. ಮಾನ್ಯ ಸಿದ್ದರಾಮಯ್ಯನವರು ಒಂದು ವೇಳೆ ಜೆ ಡಿ ಎಸ್ ಪಕ್ಷದಲ್ಲಿ ಇದ್ದಾಗ ಅವರು ಹಣಕಾಸು ಸಚಿವರಾಗಿ ಕೆಲಸವನ್ನು ಮಾಡಿದರು ದೇವೇಗೌಡರ ಒಂದು ಅಂಡರ್ನಲ್ಲಿ. ಬಟ್ ಎರಡು ಸಾವಿರದ ಮೂರು ಅವರ ಜೀವನದ ಒಂದು ಟರ್ನಿಂಗ್ ಪಾಯಿಂಟ್ ಆಗಿ ಎರಡು ಸಾವಿರದ ಆರಕ್ಕೆ ಅವ್ರೇನು ಮಾಡ್ತಾರೆ, ಒಂದು ದೊಡ್ಡ ಮಟ್ಟದ ಒಂದು ಅಹಿಂದ ಸಮಾವೇಶವನ್ನು ಮಾಡಿಕೊಂಡು ಅವರು ಅಹಿಂದಕ್ಕೆ ಯಾವಾಗ ದೇವೇಗೌಡರು ವಿರೋಧ ಮಾಡಿದರು, ಅಲ್ಲಿಂದ ಅವ್ರೇನು ಮಾಡ್ತಾರೆ, ಕಾಂಗ್ರೆಸ್ ಪಕ್ಷದ ಕಡೆ ವಾಲ್ತಾರೆ. ಅವತ್ತು ನಾನು ಒಬ್ಬ ಪ್ರಶ್ನಾತೀತ ನಾಯಕ ಅನ್ನೋದನ್ನು ತೋರ್ಪಡಿಸ್ತಾರೆ. ಸೊ ಆ ಸಂದರ್ಭದಲ್ಲಿ ಅಹಿಂದ ಒಂದು ಸಂಘಟನೆಯ ಜೊತೆಗೆ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷಕ್ಕೆ ತನ್ನ ತತ್ವ ವಿರೋಧಿ ಒಂದು ಇಷ್ಟು ಜೀವನದಲ್ಲೇ ಕಾಂಗ್ರೆಸ್ ಪಕ್ಷವನ್ನು ವಿರೋಧ ಮಾಡ್ಕೊತ ಬಂದಂಥ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷಕ್ಕೆ ಜಾಯಿನ್ ಆಗ್ತಾರೆ. ಮುಂದಿನ ದಿನಗಳಲ್ಲಿ ಒಂದು ಇತಿಹಾಸ. ಇವತ್ತು ಎರಡು ಸಾವಿರದ ಆರರಿಂದ ಅವರು ವರುಣಾ ಕ್ಷೇತ್ರದ ಉಪಚುನಾವಣೆಯಲ್ಲಿ ಕೂದಲೆಳೆ ಅಂತರದಲ್ಲಿ ಗೆಲುವನ್ನು ಸಾಧಿಸ್ತಾರೆ. ಸಮಾಜವಾದಿ, ನೇರ ನಿಷ್ಠುರ, ಭ್ರಷ್ಟಾತೀತ ನಾಯಕರಾಗಿರ್ತಕ್ಕಂಥ ಮಾಜಿ C M, ruling party C M ಸಿದ್ದರಾಮಯ್ಯನವರು ಸೊ ಹಂತ ಹಂತವಾಗಿ ಬೆಳೆದು ಬಂದ ರೀತಿ, ಅವರಿಗೆ ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲದೆ ಎಲ್ ಎಲ್ ಬಿ ಪಕ್ಷ ಪದವಿಯನ್ನು ಪಡೆದುಕೊಂಡು, ಅದಕ್ಕಿಂತ ಮೊದಲೇ ಸಿ ಪಿ ಜೆಡ್ ಓದಿದರು. ಇಲ್ಲೇ ಕಾಡಸಿದ್ದೇಶ್ವರ ಕಾಲೇಜ್ ಹುಬ್ಬಳ್ಳಿಯಲ್ಲಿ ಓದಿದ್ದಾರೆ ಅವರು. ಸೊ ಅದಂತ ಹಂತ ಹಂತವಾಗಿ ರೈತ ನಾಯಕನಾಗಿ ಬೆಳೆದಂಥ ಸಿದ್ದರಾಮಯ್ಯನವರು ಸೊ ಇವತ್ತು ಸಾಕಷ್ಟು ಇತಿಹಾಸವನ್ನು ಬರೆದರು. ಇವತ್ತು ಬಡವರ ಪಡ ಯೋಜನೆಯನ್ನು ಕೊಡ್ತಕ್ಕಂಥ ಒಂದು ಒಂದು ಹೆಸರಿನಲ್ಲಿ ಮುಂಚೂಣಿಯಲ್ಲಿರ್ತಕ್ಕಂಥ ವ್ಯಕ್ತಿ, ಸಮಾಜವಾದ ಪ್ರತಿಪಾದವನ್ನು ಹೊಂದಿರತಕ್ಕಂಥವರು. ಹಾಗೂ ಸೊ ನಾವು ಇಲ್ಲಿ ಕೂ ಇಷ್ಟು ಇವತ್ತಿನ ರಾಜಕಾರಣದಲ್ಲಿ ಭ್ರಷ್ಟಾಚಾರದ ಪ್ರಮಾಣ ಕಡಿಮೆ ಇರತಕ್ಕಂಥ ರಾಜಕಾರಣಿ. ಹಾಗಂತ ಮಾತ್ರಕ್ಕೆ ಮಾನ್ಯ ಸಿದ್ದರಾಮಯ್ಯನ ಸಾಹೇಬರ ಒಂದು ವ್ಯಕ್ತಿತ್ವ ದೊಡ್ಡ ಪ್ರಮಾಣದಲ್ಲಿರ್ತಕ್ಕಂಥದ್ದು. ಅವರು ಕೂಡ ಜನತಾಪರದಲ್ಲಿ ಬಂದವರು ಆಗಿದ್ದರಿಂದ ಅವರಿಗೆ ಮೂಲತಃವಾಗಿ ಕಾಂಗ್ರೆಸ್ ವಿರೋಧ ನೆಲೆ ಇತ್ತು. ಆದರೂ ಕೂಡ ಅವರ ಒಂದು ಜೀವನದ ಸೃಷ್ಟಿಯಲ್ಲಿ ಕಾಂಗ್ರೆಸ್ಸೇ ಅವರನ್ನು ಕೈ ಹಿಡಿತು. ಎರಡು ಸಾವಿರದ ಹದಿಮೂರು ಎರಡು ಸಾವಿರದ ಆರರಿಂದ ಕೇವಲ ಏಳೇ ವರ್ಷದಲ್ಲಿ ಅವರು ಅಧಿಕಾರದಿಂದ ದೂರ ಇದ್ದಿದ್ದು ಎಕ್ಸಾಂಪಲೇ ಇಲ್ಲ. ಯಾಕಂದ್ರೆ ಅವ್ರನ್ನ ಕೆ ಪಿ ಸಿ ಸಿ ಅಧ್ಯಕ್ಷರನ್ನು ಮಾಡಿದರು, ತದನಂತರ ವಿರೋಧ ಪಕ್ಷದ ನಾಯಕನಾಗಿ ಮಾಡಿದರು, ಆಮೇಲೆ ಅವರನ್ನು ಮುಖ್ಯಮಂತ್ರಿಯನ್ನಾಗಿ ಮಾಡಿದರು, ತದನಂತರ ಅವರನ್ನು ಮತ್ತೆ ಇವತ್ತು ಮುಖ್ಯಮಂತ್ರಿಯಾಗಿ ಸುಮಾರು ಎರಡು ವರ್ಷದ ಕಾಲ ನಿಯರೆಸ್ಟಾಗಿ ಬಂದಿದ್ದಾರೆ. ಹಾಗಾಗಿ ಸಿದ್ದರಾಮಯ್ಯನವರು ಮಾಡಿದ ಅನ್ನಭಾಗ್ಯ ಯೋಜನೆ, ಸರ್ಕಾರದ್ದು ಯಾವುದೇ ಕೇಂದ್ರ ಸರ್ಕಾರದ್ದಿದ್ದರೂ ಕೂಡ ಅದನ್ನು ಅವರು ಪಾಲು ಹೆಚ್ಚು ಮಾಡಿದರು. ಇವತ್ತು ಗ್ಯಾರಂಟಿಗಳನ್ನು ಕೊಟ್ಟರು. ಮೊನ್ನೆ ಸಿದ್ದರಾಮಯ್ಯನವರು ಮೊನ್ನೆ ಹಾಸನದಲ್ಲಿ ಜನಾವೇಶ ಮಾಡಿದರು, ಸಿದ್ದರಾಮೋತ್ಸವವನ್ನು ದಾವಣಗೆರೆಯಲ್ಲಿ ಮಾಡಿದರು. ತದನಂತರ ಒಂದು ಜನಸಮೂಹ ಕೂಡಿದ್ದನ್ನು ನೋಡಿಬಿಟ್ರೆ ಅಚ್ಚರಿಯ ರೀತಿಯಲ್ಲಿ ಕೂಡಿದೆ. ಇವತ್ತು ಡಿ ಕೆ ಶಿವಕುಮಾರ್ ಅವರನ್ನು ಅವರು ಒಂದು ದೊಡ್ಡ ಪ್ರಮಾಣದ ಒಂದು ಅಪೋಸಿಷನ್ ವಿರೋಧಿ ಕೂಡ ಇದ್ದರೂ ಕೂಡ ಡಿ ಕೆ ಶಿವಕುಮಾರ್ ಅವರೇ ನಾನು ಸಿದ್ದರಾಮಯ್ಯವರ ಬೆಂಬಲಕ್ಕೆ ಜೀವನ ಪರ್ಯಂತ ಇರ್ತೀನಿ ಅನ್ನೋ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟರು. ಆ ಜನಸಾಗರ ಒಂದು ದೃಷ್ಟಿ ದೊಡ್ಡ ಪ್ರಮಾಣದಲ್ಲಿ ಕರ್ತಕ್ಕಂಥ ಒಂದು ಜನಸಾಗರ. ಆದರೆ ಇವರು ಹಗರಣದಲ್ಲಿ ಜೀವನದ ಕೊನೆ ಘಟ್ಟದಲ್ಲಿ ಕೂಡ ಇವರು ಮೂಡ ಹಗರಣದ ಸಿಕ್ಕಾಕೊಂಡ್ರು. ಮೂಡ ಹಗರಣದಿಂದ ತಮ್ಮ ಪತ್ನಿಗೆ ಕೊಟ್ಟಂಥ ಸೈಟ್ಗಳನ್ನು ವಾಪಸ್ ನೀಡಿದರು. ಅಷ್ಟೇ ಆದರೂ ಮೊನ್ನೆ ಸಿದ್ದರಾಮಯ್ಯನವರು ಕರ್ನಾಟಕದ ಮುಖ್ಯಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಸಿದ್ದರಾಮಯ್ಯನವರು ಒಬ್ಬ ಅದು ಡಿ ದೇವರಾಜ್ ಅರಸು ನಂತರ ಹಿಂದುಳಿದ ನಾಯಕರಾಗಿ ಬೆಳೆದಂಥ ಮಹಾನ್ ವ್ಯಕ್ತಿತ್ವ ಮಾನ್ಯ ಸಿದ್ದರಾಮಯ್ಯನವರಿಗೆ ಇದೆ. ಇಷ್ಟೇ ಆದರೂ ಕೂಡ ವಿರೋಧ ಪಕ್ಷದಲ್ಲಿ ಇವರಿಗೆ ಸಾಕಷ್ಟು ವಿರೋ ವಿರೋಧ ಇದ್ದರೂ ಕೂಡ ಒಬ್ಬ ಮನುಷ್ಯ ರಾಜಕಾರಣದಲ್ಲಿ ವಿರೋಧಿಗಳು ಅಂತಂದ್ರೆ ಏನೇ ಇದ್ದರೂ ಕೂಡ ಸ್ವಪಕ್ಷೀಯರಾಗಿರ್ತಾರೆ. ವಿರೋಧ ಪಕ್ಷದವರು ಯಾವಾಗ ವಿಧಾನಸಭೆಯಲ್ಲಿ ಮಾತ್ರ ಮಾತಾಡ್ತಿರ್ತಾರೆ. ಎಷ್ಟು ವಿರೋಧ ಪಕ್ಷ ಬಲಿಷ್ಠವಾಗಿರುತ್ತದೆ, ಒಬ್ಬ ನಾಯಕ ಬಲಿಷ್ಠನಾಗಿರ್ತಾನೆ ಅನ್ನೋದಕ್ಕೆ ಎಕ್ಸಾಂಪಲ್. ಇವತ್ತು ಅನುಭವ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಇವತ್ತು ಎರಡು ಸಾವಿರ ಕೋಟಿ ರೂಪಾಯಿ ಮಾಡಿದಂಥ ಪ್ರಿಯಾ ಕೃಷ್ಣ ನೋಡಿದ್ದೇವೆ, ಎಂ ಕೃಷ್ಣಪ್ಪ ನೋಡಿದ್ದೇವೆ. ಆದರೆ ಸಿದ್ದರಾಮಯ್ಯನವ್ರ ಹತ್ರ ಅಷ್ಟು ಪ್ರಮಾಣದ ದುಡ್ಡು ಇರಲಿಲ್ಲ ಅಂದರೂ ಕೂಡ ಜನಸಮೂಹ, ಜನ ಒಂದು ದಟ್ಟ ಏನಾಯ್ತಲ್ಲ ಬೆಂಬಲ. ಸೊ ನಾವು ಡಿ ದೇವರಾಜ್ ಅರಸು ಯಡಿಯೂರಪ್ಪನವರ ನಂತರ ಬಹಳ ತನ್ನ ಸ್ವಪ್ರತಿಷ್ಠೆಯಂಥ ಜನಸಂಖ್ಯೆಯನ್ನು ಹೊಂದಿರತಕ್ಕಂಥ ವ್ಯಕ್ತಿತ್ವ ಸಿದ್ದರಾಮಯ್ಯನವರಿಗಿದೆ.
ಮೊನ್ನೆ ಯಡಿಯೂರಪ್ಪನವರು ಕೂಡ ಅಷ್ಟೇ ಪ್ರಮಾಣದ ಜನಬೆಂಬಲವನ್ನು ರಾಜ್ಯದ ತುಂಬ ಹೊಂದಿದ್ದಾರೆ. ಅದರ ಜೊತೆಗೆ ಇವತ್ತು ಯಾರು ಒಂದು ಭಾಗದಲ್ಲಿ ಮಾತ್ರ, ಅಂದರೆ ಹಾಸನ ಒಂದು ಬೆಲ್ಟ್ ಇತ್ತಲ್ಲ, ಅಲ್ಲಿ ದೇ ದೇವೇಗೌಡರದೊಂದು ಒಂದು ಜನಸಮೂಹ ಇತ್ತು. ತದನಂತರ ನಾನು ಕೂಡ ಏನು ಕಡಿಮೆ ಇಲ್ಲ ಅಂತಂದು ಸಿದ್ದರಾಮಯ್ಯನವರು ಇಡೀ ರಾಜ್ಯದ ತುಂಬ ಅವರ ಒಂದು ಬೆಂಬಲಿಗರಿದ್ದಾರೆ, ಅವರ ಆರಾಧಕರು ಕೂಡ ಇದ್ದಾರೆ. ಹಾಗಾಗಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಕರ್ನಾಟಕ ಕಂಡಂಥ ಅಪರೂಪಕ ರಾಜಕಾರಣಿ. ಕೊನೆಘಟ್ಟದಲ್ಲಿ ಅವರ ಜೀವನ ಸುಖವಾಗಿರಬೇಕು. ಸೊ ಪಕ್ಷ ಯಾವುದೇ ಇರಲಿ, ಇವತ್ತು ಬಿ ಜೆ ಪಿ, ಕಾಂಗ್ರೆಸ್, ಇವತ್ತು ರಾಜಕಾರಣಿಗಳಿಗೆ ಪಕ್ಷ ಯಾವುದೇ ಇರ್ಬೋದು. ಇವತ್ತು ಈ ಪಕ್ಷ ಇರುತ್ತೆ, ನಾಳೆ ಆ ಪಕ್ಷ ಇರುತ್ತೆ. ಆದರೆ ಜನರಿಗೆ ಯಾವ ರೀತಿಯಾದಂಥ ಕೆಲಸ ಮಾಡಿದರೆ ಅನ್ನೋದು ಅಲ್ಟಿಮೇಟ್ ಆಗುತ್ತೆ. ಸೊ ಹಾಗಾಗಿ ಹಾಸನದ ಒಂದು ಜನಕಲ್ಯಾಣ ಯೋಜನೆ ಬರೀ ಸಿದ್ದರಾಮಯ್ಯನವರ ಯೋಜನೆ ಆಗಿತ್ತು ಅಂತ ಹೇಳ್ತಾ ಈ ಮಾತನ್ನು ಹೇಳಿ ಬಾಯ್ my friends.